ಗಳಿಗೆ ಭಾಜನರಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ನಾವೀನ್ಯತೆ, ಸಂಶೋಧನಾ ಪ್ರವೃತ್ತಿ ಮತ್ತು ಜಾಗತಿಕ ಶೈಕ್ಷಣಿಕ ಸಹಭಾಗಿತ್ವದ ದೃಷ್ಟಿಕೋನವುಳ್ಳ ಶ್ರೀಯುತರು ನಿರ್ದಿಗ
ಇಲ್ಲಿದ್ದಂತಹ ಸೌಹಾರ್ದತೆ ಏನಿದೆ, ಅದು ಬರೀ ಮಾತಿನಲ್ಲಿಲ್ಲ, ಪ್ರತಿಯೊಂದು ಕ್ರಿಯೆಯಲ್ಲಿದೆ. ಈಗ ಬಹಳ ಅದ್ಭುತವಾಗಿ ಇಲ್ಲಿ ಈ ಸಲದ ಈ ಇಡೀ ಇದಕ್ಕೊಂದು ಥೀಮ್ ಮಾಡಬೇಕು ಅಂದಾಗ ಮೇಘ ಅವರು, ನಮ್ಮ ಮಂಗಳೂರಿನವರೇ ಆದವರು, she took charge. ಆಕೆಯ ದೃಷ್ಟಿಯಲ್ಲಿ ನಮ್ಮಲ್ಲಿರುವ ಸೌಹಾರ್ದತೆಯನ್ನು ಸಂಭ್ರಮಿಸೋದು ನೋಡಿದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಒಂದು ಮಲ್ಲಿಗೆ ಅಂತ ಇಟ್ಕೊಳ್ಳಿ, ಒಂದು ಮಲ್ಲಿಗೆಯನ್ನು ಒಂದು ಮತದವರು ಬೆಳೆದ್ರೆ ಅದರ ವ್ಯಾಪಾರವನ್ನು ಇನ್ನೊಂದು ಮತದವರು ಮಾಡ್ತಾರೆ, ಅದನ್ನು ಪೂಜೆಗೆ ಇನ್ನೊಂದು ಮತದವರು ಉಪಯೋಗಿಸ್ತಾರೆ. ಅಂದರೆ ಎಂಥ ಒಂದು ಅದ್ಭುತವಾದ ಒಂದು ಸೌಹಾರ್ದತೆ ನಮ್ಮ ಕರಾವಳಿಯಲ್ಲಿ ಹಾಸು ಹೊಕ್ಕಾಗಿದೆ ಅಂತ. ಅದು ಭಾಷಾ ಸೌಹಾರ್ದತೆ ಇರ್ಬೋದು. ಅದಕ್ಕಾಗಿ ನಿರ್ದಿಗಂತದಲ್ಲಿ ಈ ಸಲದ ಉತ್ಸವದಲ್ಲಿ ನಾವು ಒಂದು ತುಳು ನಾಟಕವನ್ನು, ಒಂದು ಕೊಂಕಣಿ ನಾಟಕವನ್ನು, ಒಂದು ಮಲಯಾಳಿ ನಾಟಕವನ್ನು ತಂದಿದ್ದೇವೆ. ನೋಡಿ, ಬದುಕಿನಲ್ಲಿ ಸೂರ್ಯ ಉದಯಿಸ್ತಾನೆ, ಅಸ್ತಮಿಸ್ತಾನೆ ಅಂತ ನಾವು ಹೇಳ್ತೀವಿ. ಅವನೇನು ಉದಯಿಸಲ್ಲ, ಅಸ್ತಮಿಸಲ್ಲ. ಪ್ರಾಕ್ಟಿಕಾಲಿಟಿ ಇರೋ ಕಡೆ ಇರ್ತಾನೆ, ನಾವು ತಿರುಗ್ತಾ ಇರ್ತೀವಿ.
ಆದರೆ ನಾವು ನಮ್ಮ ಕಾವ್ಯ ಮನೋಭಾವದಿಂದ ಅದನ್ನು ಕಾವ್ಯಾತ್ಮಕವಾಗಿ ನೋಡೋದ್ರಿಂದ ಸೂರ್ಯನು ಉದಯಿಸಿದನು, ಅಸ್ತಮಿಸಿದನು ಅಂತೀವಿ. ಇಡೀ ಪ್ರಪಂಚದ ಯಾವುದೇ ಕುಲ, ಮತ, ಗೋತ್ರ ನೋಡದೆ ಎಲ್ರಿಗೂ ಅಡುಗೆ ಮಾಡೋನು ಸೂರ್ಯ ಒಬ್ಬನೇ. ಅವನೇ ನಮ್ಮ ಭಟ್ಟ. ಅವನಿಗೆ ತೆಂಗಿನ ಮರದಲ್ಲಿ ತೆಂಗಿನಕಾಯಿ, ಅಡಿಕೆ ಮರದಲ್ಲಿ ಅಡಿಕೆ, ಮಾವಿನ ಮರದಲ್ಲಿ ಮಾವಿನ ಹಣ್ಣು, ಸೀತಾಫಲದಲ್ಲಿ ಸೀತಾ, ನಿಂಬೆ ಹಣ್ಣಲ್ಲಿ ನಿಂಬೆ ಮಾಡೋಕ್ಕೆ ಗೊತ್ತು. ಮನುಷ್ಯರು ಮಾತ್ರನೇ ಅದನ್ನು ಇದನ್ನು ಸೇರಿಸಿ ಅಡುಗೆ ಮಾಡ್ಕೊಂಡು ನಾವು ಭಟ್ರು ಅಂತ ಓಡಾಡ್ತಿರ್ತೀವಿ. ಅಂದರೆ ಸೌಹಾರ್ದತೆ ಅಷ್ಟು ಮುಖ್ಯ ಒಂದು ಮನುಷ್ಯನ ಈ ವಿಕಾಸದಲ್ಲಿ. ವಿಮಾನ ಕಂಡುಹಿಡಿದವನು ಯಾವ ಧರ್ಮ ಅಂತ ನಾವು ನೋಡ್ತೀವಿ, ನಮ್ಮ ರೋಗಕ್ಕೆ ಮದ್ದು ಕಂಡುಹಿಡಿದವನು ಯಾರು ಅಂತ ನೋಡ್ತೀವಿ, ಫೋನ್ ಕಂಡುಹಿಡಿದವನು ಯಾರು ಅಂತ ನೋಡ್ತೀವ? ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಈ ಮನುಕುಲದಲ್ಲಿ ವಿಕಾಸದಲ್ಲಿ ತನ್ನ ಪ್ರತಿಭೆಯನ್ನು, ತನ್ನ ಗ್ರಹಿಕೆಯನ್ನು, ತನ್ನ ಕಾಂಟ್ರಿಬ್ಯೂಷನನ್ನು ಇಡೀ ಮನುಕುಲಕ್ಕೆ ಕೊಡ್ತಾ ಹೋಗ್ತಾನೆ. ಅದನ್ನು ವಿಚ್ಛೇದಿಸುವ, ಅದನ್ನು ಬೇರೆ ಮಾಡ್ತಾ ಹೋದರೆ, ಜಗತ್ತನ್ನು ಸೃಷ್ಟಿಸಿದ್ದು ದೇವರು ಅನ್ನೋದಾದರೆ ಅದು ಎಲ್ಲರನ್ನೂ ಯಾಕೆ ಸೃಷ್ಟಿಸ್ತಾ? ಯಾವುದೋ ಒಂದು ಕಾರಣ ಇರುತ್ತಲ್ವ. ಒಂದು ಕಾಡಿನಲ್ಲಿರುವ ಒಂದು ಸೌಹಾರ್ದತೆ, ಹತ್ತು ಹಲವು ಬಳ್ಳಿಗಳು, ಹತ್ತು ಹಲವು ಮರಿಗಳು ಮನುಷ್ಯನಿಲ್ಲದೇ ಎಷ್ಟು ಸಮೃದ್ಧವಾಗಿ ಬೆಳೆಯುತ್ತೆ. ಆ ನಿಟ್ಟಿನಲ್ಲಿ ರಂಗಭೂಮಿ ಕೂಡ ಆ ಸೌಹಾರ್ದತೆಯನ್ನು ನಾವು ಸಂಭ್ರಮಿಸಬೇಕು, ಅದರಿಂದ ಕಲಿಬೇಕು, ಅದರ ನೆರಳಲ್ಲಿ, ಅದರ ಒಂದು ಪ್ರೋತ್ಸಾಹದಲ್ಲಿ, ಉತ್ತೇಜನದಲ್ಲಿ ನಾವು ಮುಂದುವರಿಬೇಕು ಅನ್ನೋ ಕಾರಣಕ್ಕೆ ನಿರ್ದಿಗಂತದ ಈ ಉತ್ಸವ ಸೌಹಾರ್ದತೆಯನ್ನು ಕೊಂಡಾಡೋದಾಗಿದೆ. 8 ದಿನಗಳ 4.